ಶಿರಸಿ ತಾಲೂಕಿನ ವಿವಿಧ ಗ್ರಾಮಗಳ ರಸ್ತೆ ಅಭಿವೃದ್ಧಿಗೆ ಮಂಜೂರಾದ ಒಂದು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಶಾಸಕ ಭೀಮಣ್ಣ ನಾಯ್ಕ ಸೋಮವಾರ ಭೂಮಿ ಪೂಜೆ ನೆರವೇರಿಸಿದರು.
ಶಿರಸಿ ತಾಲೂಕಿನ ಕೊಳವೆ ಗ್ರಾಮ ಪಂಚಾಯತ್ ಅರಸೀಕೆರೆಯ ಮೊಗೇರ್ಕೇರಿ ರಸ್ತೆಗೆ ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ಭೀಮಣ್ಣ, ಚುನಾವಣಾ ಪೂರ್ವದಲ್ಲಿ ಜನತೆಗೆ ನೀಡಿದ್ದ ಆಶ್ವಾಸನೆ ನೀಡಿದಂತೆ ಮೂಲಭೂತ ಸೌಕರ್ಯ ಅಭಿವೃದ್ಧಿಗೆ ಅನುದಾನ ಮಂಜೂರಿ ಮಾಡಿಸಿದ್ದೇನೆ. ಶಿರಸಿ ತಾಲೂಕಿನ ವಿವಿಧ ಭಾಗಗಳ ರಸ್ತೆ ಅಭಿವೃದ್ಧಿಗೆ ಒಂದು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಗುಣಮಟ್ಟದ ಕೆಲಸ ನಿರ್ವಹಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಹಾಗೂ ಗುತ್ತಿಗೆದಾರನಿಗೆ ಸೂಚನೆ ನೀಡಲಾಗಿದೆ ಎಂದರು.
ಮುಖೋಂ ಶ್ರುತೋ ನಮತಂ ಚತುಷ್ಪಾತ್ ಓಂ ಬಾಹುಭ್ಯಾಂ ನಮ ಇದಂ ಚತುಷ್ಟಯೇ ದ್ಯಾವಾಪೃಥಿವೀ ಪವೇಂದ್ರವೇತಃ. ಓಂ ನರ್ಯಸ್ಪದಾಂ ಮೇ ಗೋಪಾಯ ಸ್ವಾಯ ಜೀರ್ಷೇ ಜಾತಾಂಚ ನಿತ್ಯಮಾನಾಂಚ ಅಮೃತೆ ಸತ್ಯೇ ಪ್ರತಿಷ್ಠಿತಂ. ನೀರಾಜನಂ ಸಮರ್ಪಯಾಮಿ. ಓಂ ಇಲ್ಲಿ ಹಾಕೋದೊಟ್ಟಿದೆ ಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಇದು ತೋರಿಸು. ಆಯುಧ ದೇವತಾಭ್ಯೋ ನಮಃ, ಭೂತೆ ಭೂಮಿದೇವತಾಭ್ಯೋ ನಮಃ. ಪೂಜಾಂ ಸಮರ್ಪಯಾಮಿ. ಓಂ ಕುತ ಆಜಾತ.
ಊರ ಯಾರು ಬನ್ನಿ ಅಮ್ಮ, ಬನ್ನಿ ಬನ್ನಿ ಬನ್ನಿ, ಯಾರು ಬನ್ನಿ. ರಸ್ತೆ ಗುದ್ಲಿ ಪೂಜೆಯನ್ನು ನಾವು ಪ್ರಾರಂಭ ಮಾಡಿ ಈಗ ಬರೋರ್ ರಸ್ತೆ ಗುದ್ಲಿ ಪೂಜೆಯನ್ನು ಸುಮಾರು ಮೂವತ್ತು ಲಕ್ಷ ರೂಪಾಯಿ ಗುದ್ಲಿ ಪೂಜೆ ನಾವು ಪ್ರಾರಂಭ ಮಾಡಿದ್ವಿ. ನಾವು ಇವತ್ತು ಈಗ ಬೆಳಗ್ಗೆಯಿಂದ ಸಂಜೆವರೆಗೂ ಅಂದರೆ ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷದ ಹಣದ ಗುದ್ಲಿ ಪೂಜೆಯನ್ನು ನಾವು ಮಾಡ್ತಾಯಿದ್ದೀವಿ. ನಾವು ಯಾರು ತಮ್ಮ ಗೊತ್ತಿರೋ ಹಾಗೆ ಸಿರ್ಸಿ ತಾಲೂಕು ಕುಳುವೆ ಪಂಚಾಯತ್ ಬರೂರು ರಸ್ತೆಯಿಂದ ಮೊಗೆ ರಸ್ತೆ ಕೆರೆಯವರೆಗಿನ ಹದಿನೈದು ಲಕ್ಷ, ಸಿರ್ಸಿ ತಾಲೂಕಿನ ಯಡಳ್ಳಿ ಬರೂರು ಮುಖ್ಯ ರಸ್ತೆಯಿಂದ ದಿಗೊಪ್ಪ ಮೂವತ್ತು ಲಕ್ಷ, ಸಿರ್ಸಿ ತಾಲೂಕು ಶಿವಳ್ಳಿ ಹೊಳೆಬಾಗಿಲು ಮಠ ರಸ್ತೆ ಸುಧಾರಣೆ ಹತ್ತು ಲಕ್ಷ. ಸಿರ್ಸಿ ತಾಲೂಕಿನ ಶಿವಳ್ಳಿ ಕೊಟಿಗೆಹಳ್ಳಿ ಮಜರೆ ಕೊಟ್ಟಿಗೆಹಳ್ಳಿ ಹದಿನೈದು ಲಕ್ಷ. ಸಿರ್ಸಿ ತಾಲೂಕು ಶಿವಳ್ಳಿ ಓಣಿಗದ್ದೆ ಮಜರೆ ಆಶ್ರಯ ಕಾಲೋನಿ ಹತ್ತು ಲಕ್ಷ. ಸಿರ್ಸಿ ತಾಲೂಕು ದೇವನಹಳ್ಳಿ ಪಂಚಾಯತ್ ದೇವನಹಳ್ಳಿ ಕಾರೆಮನೆ ರಸ್ತೆ ನಿರ್ಮಾಣ ಇಪ್ಪತ್ತು ಲಕ್ಷ. ಸಿರ್ಸಿ ತಾಲೂಕು ದೇವನಹಳ್ಳಿ ಪಂಚಾಯತ್ ಮತ್ತಿಘಟ್ಟ ಮುಖ್ಯ ರಸ್ತೆಯಿಂದ ಸವಲೆ ಹೋಗೋ ರಸ್ತೆ ನಲವತ್ತು ಲಕ್ಷ.
ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಮಾಡಬಾರದು. ಕ್ಷೇತ್ರದ ಜನತೆಯ ಆಶೀರ್ವಾದದಿಂದ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಜನತೆ ಯುವ ಸೇವೆ ಮಾಡುವುದು ನನ್ನ ಮುಖ್ಯ ಗುರಿಯಾಗಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ನೀಡಿದ್ದ ಐದು ಗ್ಯಾರಂಟಿಯನ್ನು ಒಂದು ವರ್ಷದಲ್ಲಿ ಪೂರೈಸಿ ಅಭಿವೃದ್ಧಿಗೂ ಹಣ ನೀಡುತ್ತಿದೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಶಿಕ್ಷಣದ ಜೊತೆ ಸರ್ಕಾರದ ಸೌಲಭ್ಯ ದೊರಕಿಸಲಾಗುತ್ತಿದೆ ಎಂದರು.
ಸಿರ್ಸಿ ತಾಲೂಕು ದೇವನಹಳ್ಳಿ ದೇವನಮನೆ ಅಂಗನವಾಡಿ ಕಟ್ಟಡ ನಿರ್ಮಾಣ ಇಪ್ಪತ್ತು ಲಕ್ಷ. ಸಿರ್ಸಿ ತಾಲೂಕು ದೇವನಹಳ್ಳಿ ಸಳೆಗದ್ದೆ ರಸ್ತೆ ಸಣ್ಣ ಕುಂಬಾರ್ಕುಳಿ ಹತ್ತು ಲಕ್ಷ. ಸಿರ್ಸಿ ತಾಲೂಕು ಮಂಜುಗುಣಿ ಕುರ್ಸೆ ದೇವಸ್ಥಾನ ದೇವಸ್ಥಾನದಿಂದ ಒಕ್ಕಲಿಗರ ಕೇರಿ ಒಕ್ಕಲಿಗರ ಕೇರಿ ನಾಯಕರ ಕೇರಿ ರಸ್ತೆಗೆ ಹತ್ತು ಲಕ್ಷ. ಒಟ್ಟಿನಲ್ಲಿ ಒಂದು ಕೋಟಿ ಎಂಬತ್ತು ಲಕ್ಷದ ಕಾಮಗಾರಿನ ಇವತ್ತು ರಸ್ತೆ ಕಾಮಗಾರಿಗಾಗಿ ಇವತ್ತು ಚಾಲನೆಯನ್ನು ಕೊಡ್ತೀವಿ ನಾವು. ಹೀಗೆ ನಾವು ಸಿರ್ಸಿ ಸಿದ್ದಾಪುರ ವ್ಯಾಪ್ತಿಯಲ್ಲಿ ಈಗಾಗಲೇ ಹಿಂದೂ ಅನೇಕ ರಸ್ತೆಗಳಿಗೆ ಈಗಾಗಲೇ ಚಾಲನೆ ಕೊಟ್ಟು ಅವೆಲ್ಲವೂ ಕೂಡ ಕಾಮಗಾರಿ ಈಗ ಒಳ್ಳೆಯ ಗುಣಮಟ್ಟದ ಕಾಮಗಾರಿಗಳು ಈಗೇನು ಆಗ್ತಾ ಇದ್ದಾವೋ ಅದೇ ರೀತಿ ಈ ಕಾಮಗಾರಿಯು ಕೂಡ ಒಳ್ಳೆಯ ಗುಣಮಟ್ಟದ ಕಾಮಗಾರಿಯನ್ನು ಮಾಡಬೇಕು ಅಂತ ವಿಚಾರಗಳನ್ನು ಈಗಾಗಲೇ ಎಂಜಿನಿಯರ್ಸ್ ಮತ್ತು ಕಾಂಟ್ರಾಕ್ಟರ್ ಕೂಡ ನಾನು ಹೇಳಿದ್ದೀನಿ. ನಾನು ಆ ರೀತಿಯಲ್ಲಿ ಆ ಗ ಆ ಭಾಗದ ಗ್ರಾಮಸ್ಥರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ. ನಾನು ನಿಮ್ಮ ಊರಿನ ರಸ್ತೆಯನ್ನು ನೀವು ಸ್ವತಃ ನಿಂತು ಒಳ್ಳೆಯ ಗುಣಮಟ್ಟವನ್ನು ಕಾಪಾಡ ಕಾಪಾಡ್ಕೊಳ್ಳಿ ಅಂತ ಒಂದು ಸಂದೇಶವನ್ನು ಕೂಡ ನಾನು ಈಗಾಗಲೇ ಕೊಟ್ಟಿದ್ದೀನಿ. ನಾನು ಈಗ ನಮ್ಮ ಗ್ರಾಮೀಣ ಭಾಗ ಮತ್ತು ನಗರ ಅನ್ನೋಂಥ ತಾರತಮ್ಯ ಇಲ್ಲದೇ ನಮ್ಮ ಸರ್ಕಾರ ಸಾಕಷ್ಟು ಹಣವನ್ನು ಈಗಾಗಲೇ ಕೊಟ್ಟಿದೆ. ಮುಂದೂ ಕೂಡ ಸಾಕಷ್ಟು ಹಣವನ್ನು ತರೋದ್ರ ಮುಖಾಂತರ ಸಿರ್ಸಿ ಸಿದ್ದಾಪುರ್ ಸರ್ವಾಂಗೀಣ ಅಭಿವೃದ್ಧಿನ ನಾವೆಲ್ಲರೂ ಸೇರಿ ಮಾಡ್ತೀವಿ ಅಂತ ಮಾತನ್ನು ಈ ಸಮಯಕ್ಕೆ ಬಯಸ್ತೇನೆ.
ಕುಳವೆ ಗ್ರಾಮ ಪಂಚಾಯತ್ ಸದಸ್ಯ ಸಂದೇಶ್ ಭಟ್ ಬೇಳಕಂಡ ಮಾತನಾಡಿ, ಅರಸೀಕೆರೆಯ ಮೊಗೇರ್ಕೇರಿಯ ರಸ್ತೆಗೆ ನಿರ್ಮಾಣವು ಹಲವು ವರ್ಷದ ಬೇಡಿಕೆಯಾಗಿತ್ತು. ಭೀಮಣ್ಣ ನಾಯ್ಕ್ ಶಾಸಕರಾಗುವ ಪೂರ್ವದಲ್ಲಿ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗೆ ಅನುದಾನ ನೀಡುತ್ತೇನೆ ಎಂಬ ಭರವಸೆ ನೀಡಿದ್ದರು. ಅದರಂತೆ ಹದಿನೈದು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಗೊಳಿಸಿ ನುಡಿದಂತೆ ನಡೆದಿದ್ದಾರೆ. ಅಲ್ಲದೆ ಕುಡಿಯುವ ನೀರಿನ ಸಮಸ್ಯೆ ಪರಿಹಾರಕ್ಕೂ ಸಹಕರಿಸಿದ್ದಾರೆ ಎಂದು ಹೇಳಿದರು. ಈ ವೇಳೆ ಕುಳವೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಂಜಿತಾ ಹೆಗಡೆ, ಯಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ಶೆಟ್ಟಿ ಗಿಡಮಾವಿನಕಟ್ಟೆ, ಮುಖಂಡ ಎಸ್ಕೆ ಭಗವತ್, ಘಟಕಾಧ್ಯಕ್ಷ ಎಂಜಿ ಭಟ್ ಬೇಳಕಂಡ, ಪ್ರಮುಖರಾದ ನಾಗೇಶ್ ಹೆಗಡೆ ಕೆಂಚಗದ್ದೆ, ರವಿ ಹೆಗಡೆ ಕೆಂಚಗದ್ದೆ ಮತ್ತಿತರರು ಇದ್ದರು. ಬಳಿಕ ಯಡಳ್ಳಿ, ಶಿವಳ್ಳಿ, ದೇವನಹಳ್ಳಿ, ಮಂಜುಗುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. Nudisiri news desk, Sirsi.